ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ Yajurveda ಭಾಷ್ಯದ ಪ್ರಥಮ ಅಧ್ಯಾಯದ 18ನೆಯ ಮಂತ್ರವನ್ನು ಗಮನಿಸೋಣ. ಅಗ್ನೇ ಬ್ರಹ್ಮ ಎಂಬ ಮಂತ್ರದ ಋಷಿಯು ಪರಮೇಷ್ಠಿ ಪ್ರಜಾಪತಿ. ಈ ಎಲ್ಲ ಮಂತ್ರಕ್ಕೂ ಅಗ್ನಿ ದೇವತೆ. ಮೊದಲನೆಯ ಮಂತ್ರಕ್ಕೆ ಬ್ರಾಹ್ಮಿ ಉಷ್ಣಿ ಛಂದಸ್ಸು, ಋಷಭ ಸ್ವರ, ಧರ್ತಮಸಿ ಎಂಬ ಮಧ್ಯದ ಮಂತ್ರಕ್ಕೆ ಅರ್ಚಿ ತ್ರಿಷ್ಟುಪ್ ಛಂದಸ್ಸು, ದೈವತ ದೈವತ ಸ್ವರ, ವಿಶ್ವಾಭ್ಯ ಎಂಬ ಕೊನೆಯ ಮಂತ್ರಕ್ಕೆ ಅರ್ಚಿ ಪಂಕ್ತಿ ಛಂದಸ್ಸು, ಪಂಚಮ ಸ್ವರ. ಮತ್ತೊಮ್ಮೆ ಅಗ್ನಿ ಶಬ್ದಕ್ಕೆ ಹಿಂದೆ ಹೇಳಿದ ಎರಡು ಅರ್ಥಗಳನ್ನೇ ಈ ಮುಂದಿನ ಮಂತ್ರವು ತಿಳಿಸುತ್ತಿದೆ. ಮಂತ್ರದ ಅನ್ವಯಾರ್ಥವು ಹೀಗಿರುವುದು. ಅಗ್ನಿ ಪರಮೇಶ್ವರ ಅಥವಾ ಭೌತಿಕವಾದ ಅಗ್ನಿಯು, ಬ್ರಹ್ಮ ಎಂದರೆ ವೇದವನ್ನು, ಅಂದರೆ ವೇದ ಮಂತ್ರಗಳಿಂದ ಮೂಡಿದ ಸ್ತುತಿಯನ್ನು ಗೃಭ್ಣೀಶ್ವ ಸ್ವೀಕರಿಸು. ಪರಮೇಶ್ವರನು ನಾವು ವೇದವನ್ನು ಗ್ರಹಿಸುವಂತೆ ಮಾಡುತ್ತಾನೆ. ಧರುಣಂ ಸಮಸ್ತ ಲೋಕಗಳನ್ನು ಧರಿಸಿರುವ ತೇಜಸ್ಸು ಅಸಿ ಆಗಿದ್ದಾನೆ ಅಥವಾ ಆಗಿದೆ. ಅಂತರಿಕ್ಷಂ ಆಕಾಶದಲ್ಲಿರುವ ಪದಾರ್ಥಗಳನ್ನು ಅಥವಾ ಅಂತರಾತ್ಮನಲ್ಲಿರುವ ಅಕ್ಷಯ ಜ್ಞಾನವನ್ನು ದೃಂಹ ದೃಢಗೊಳಿಸು ಅಥವಾ ದೃಢೀಕರಿಸುತ್ತದೆ. ಬ್ರಹ್ಮವನಿ ವೇದವನ್ನು ಪ್ರಕಾಶಗೊಳಿಸುವ, ಛತ್ರವನಿ ರಾಜ್ಯವನ್ನು ಅಭಿವೃದ್ಧಿಗೊಳಿಸುವ, ಸಜಾತವನಿ ಎಲ್ಲ ವಿದ್ಯೆಗಳನ್ನು ಸಮಾನ ರೂಪದಿಂದ ಎಲ್ಲರಿಗೂ ಪ್ರದಾನ ಮಾಡುವ, ತ್ವಾ ನಿನ್ನನ್ನು ಉಪದಧಾಮಿ ಧರಿಸುತ್ತೇನೆ ಅಥವಾ ಸ್ಥಾಪಿಸುತ್ತೇನೆ. ಭ್ರಾತೃವ್ಯಸ್ಯ ಶತ್ರುವಿನ ವಧಾಯ ನಾಶಕ್ಕಾಗಿ ಧರ್ತ್ರಂ ಓ ಜಗದೀಶ್ವರ ನೀನು ಎಲ್ಲವನ್ನೂ ಧರಿಸಿರುವವನು. ಈ ರೀತಿಯಾಗಿ ಶತಪಥ ಬ್ರಾಹ್ಮಣಕ್ಕೆ ಅನುಸಾರವಾಗಿ ಧರ್ತೃ ಶಬ್ದಕ್ಕೆ ವಾಯು ಎಂದು ಅರ್ಥ. ನಾಲ್ಕು ದಿಕ್ಕುಗಳು ಅವನನ್ನು ಸ್ತುತಿಸುವುದರಿಂದ ಆ ವಾಯುವು ತುಷ್ಟೋಮವಾಗಿದೆ. ವಾಯುವೇ ಎಲ್ಲ ಭೂತಗಳಿಗೂ ಪ್ರತಿಷ್ಠಾ ಅಂದರೆ ಆಧಾರವಾಗಿದೆ. ವಾಯುವೇ ಅವುಗಳ ಸ್ವರೂಪವನ್ನು ಧರಿಸಿರುತ್ತದೆ. ಆದುದರಿಂದ ಇಲ್ಲಿ ವಾಯುವು ಧರ್ತ್ರ ಎನಿಸುತ್ತದೆ. ಋತ್ವಿಜನು ಮೊದಲು ವಾಯುವನ್ನೇ ಧಾರಣೆ ಮಾಡುತ್ತಾನೆ, ನಂತರವೂ ವಾಯುವನ್ನೇ ಧಾರಣೆ ಮಾಡುತ್ತಾನೆ. ವಾಯುವಿನಿಂದಲೇ ಈ ಎಲ್ಲ ಭೂತಗಳನ್ನು ಎರಡು ಕಡೆಯಿಂದಲೂ ಧರಿಸುತ್ತಾನೆ. ಆದುದರಿಂದ ಧರ್ತ್ರ ಎಂದರೆ ವಾಯು ಅಥವಾ ಈಶ್ವರನೆಂದು ಗ್ರಹಿಸಬೇಕು.
ಮುಂದುವರೆದು ಮಂತ್ರದ ಉಳಿದ ಭಾಗದಲ್ಲಿ ಅಸಿ ಆಗಿದ್ದೀಯೇ ಅಥವಾ ಆಗಿದೆ ಎಂದು, ದಿವಂ ಜ್ಞಾನ ಪ್ರಕಾಶವನ್ನು ಅಥವಾ ಸೂರ್ಯಲೋಕವನ್ನು ಬ್ರಹ್ಮ ಚೆನ್ನಾಗಿ ಅಭಿವೃದ್ಧಿಗೊಳಿಸು ಅಥವಾ ಅಭಿವೃದ್ಧಿಗೊಳಿಸುತ್ತದೆ. ಬ್ರಹ್ಮವನಿ ಸಮಸ್ತ ಮನುಷ್ಯರ ಪ್ರಯೋಜನಕ್ಕಾಗಿ ವೇದವನ್ನು ವಿಭಾಗ ಮಾಡುವವನನ್ನು ಅಥವಾ ಬ್ರಹ್ಮಾಂಡವನ್ನು ಅಂದರೆ ಸಮಸ್ತ ಮೂರ್ತ ದ್ರವ್ಯವನ್ನು ಪ್ರಕಾಶಪಡಿಸುವವನನ್ನು, ತ್ವಾ ಇಂತಹ ನಿನ್ನನ್ನು ಅಥವಾ ಅದನ್ನು, ಕತ್ರವನಿ ರಾಜಧರ್ಮ ಪ್ರಕಾಶವನ್ನು ವಿಭಜಿಸುವವನನ್ನು ಅಥವಾ ರಾಜಗುಣಗಳನ್ನು ನಿದರ್ಶನಪೂರ್ವಕವಾಗಿ ಪ್ರಕಾಶಪಡಿಸುವವನನ್ನು, ಸಜಾತವನಿ ಸಮಾನವಾಗಿ ಆವಿರ್ಭೂತವಾದ ವೇದಗಳನ್ನು ಕ್ಷತ್ರ ಧರ್ಮಗಳನ್ನು ಅಥವಾ ಜಗತ್ತಿನಲ್ಲಿರುವ ಸಮಸ್ತ ಮೂರ್ತ ಪದಾರ್ಥಗಳನ್ನು ಪ್ರಕಾಶಪಡಿಸುವವನನ್ನು ಉಪದಧಾಮಿ ಧರಿಸುತ್ತೇನೆ ಅಥವಾ ಸ್ಥಾಪಿಸುತ್ತೇನೆ. ಭ್ರಾತೃವ್ಯಸ್ಯ ಶತ್ರುವಿನ ವಧಾಯ ನಾಶಕ್ಕಾಗಿ ವಿಶ್ವಾಭ್ಯ ಎಲ್ಲ ತ್ವಾ ನಿನ್ನನ್ನು ಅಥವಾ ಅದನ್ನು ಆಶಾಭ್ಯ ನಿನ್ನನ್ನು ಸರ್ವವ್ಯಾಪಕನೆಂದು ಭಾವಿಸಿ ಎಲ್ಲ ದಿಕ್ಕುಗಳಿಂದಲೂ ಉಪದಧಾಮಿ ಹೃದಯದಲ್ಲಿ ಧರಿಸುತ್ತೇನೆ ಹಾಗೂ ಅದರಿಂದ ಪುಷ್ಟಿಯನ್ನು ಹೊಂದುತ್ತೇನೆ. ಚಿತಃ ಸಾಮಾನ್ಯ ತಿಳುವಳಿಕೆಯುಳ್ಳ ಜನರು ಸ್ಥಃ ಆಗಿರಿ ಅಥವಾ ಆಗುತ್ತಾರೆ. ಊರ್ಧ್ವಚಿತಃ ಉತ್ಕೃಷ್ಟ ಗುಣಗಳನ್ನು ತಿಳಿಯುವವರಾದ ಮನುಷ್ಯರಾಗಿ ಭೃಗೂಣಾಂ ದೋಷಗಳನ್ನು ಸುಟ್ಟು ಹಾಕುವವರಾದ ಅಂಗಿರಸಾಂ ಪ್ರಾಣಗಳ ಅಥವಾ ಅಂಗಾರಗಳ ತಪಸ ಧರ್ಮ ಮತ್ತು ವಿದ್ಯೆಗಳ ಅನುಷ್ಠಾನ ರೂಪವಾದ ತಪಸ್ಸಿನಿಂದ ಅಥವಾ ತೇಜಸ್ಸಿನಿಂದ ತಶ್ಯಧ್ವಂ ತಪಸ್ಸನ್ನು ಆಚರಿಸಲಿ ಅಥವಾ ಆಚರಿಸುವಂತೆ ಮಾಡಿರಿ. ಈ ಮಂತ್ರದ ಭಾವಾರ್ಥವು ಹೀಗಿರುವುದು. ಈ ಮಂತ್ರದಲ್ಲಿ ಶ್ಲೇಷಾಲಂಕಾರವಿದೆ. ಈಶ್ವರನು ಹೀಗೆ ಆಜ್ಞೆ ಮಾಡುತ್ತಾನೆ: ಮನುಷ್ಯರೇ, ನೀವು ವಿದ್ವಾಂಸರ ಉನ್ನತಿಗಾಗಿ, ಅಂದರೆ ಯಾರು ನಿತ್ಯವೂ ವಿದ್ಯಾರ್ಜನೆಯನ್ನೇ ತಮ್ಮ ಕಾಯಕವನ್ನಾಗಿ ಮಾಡಿಕೊಂಡು ವಿದ್ಯೆಯನ್ನು ಭವಿಷ್ಯದ ಜನಾಂಗಗಳಿಗಾಗಿಯೂ ಹಾಗೂ ಪ್ರಕೃತ ಸಮಾಜಕ್ಕಾಗಿಯೂ ಉಪಯೋಗಿಸುತ್ತಿರುವರೋ ಅಂತಹ ವಿದ್ವಾಂಸರ ಉನ್ನತಿಗಾಗಿ, ಮೂರ್ಖತೆಯ ನಾಶಕ್ಕಾಗಿ, ಸರ್ವ ಶತ್ರುಗಳನ್ನು ನಿವಾರಿಸಿ ರಾಜ್ಯವನ್ನು ಅಭಿವೃದ್ಧಿಗೊಳಿಸುವುದಕ್ಕಾಗಿ ವೇದ ವಿದ್ಯೆಯನ್ನು ಸ್ವೀಕರಿಸಿರಿ. ಅಗ್ನಿಯ ವೃದ್ಧಿಗೆ ಕಾರಣವಾದ ಸರ್ವಧಾರಕನಾದ ವಾಯು, ಅಗ್ನಿರೂಪನಾದ ಸೂರ್ಯ ಮತ್ತು ಸರ್ವವ್ಯಾಪಕನಾದ ಈಶ್ವರ ಇವರು ಸಮಸ್ತ ದಿಕ್ಕುಗಳಲ್ಲೂ ವ್ಯಾಪಿಸಿರುವರು ಎಂದು ಅರಿತು ಯಜ್ಞವನ್ನು ಆಚರಿಸಿರಿ. ಅಂದರೆ ಸರ್ವಧಾರಕನಾದ ಸರ್ವವನ್ನು ಧರಿಸಿದವನಾದ ವಾಯು ಹಾಗೂ ನಮಗೆ ಶಾಖ ಹಾಗೂ ಬೆಳಕನ್ನು ಕೊಡುವಂತಹ ಅಗ್ನಿರೂಪನಾದ ಸೂರ್ಯನು ಹಾಗೂ ಸರ್ವವ್ಯಾಪಕನಾದ ಈಶ್ವರನು ಸರ್ವತ್ರವೂ ವ್ಯಾಪಿಸಿರುವರು ಎಂಬುದನ್ನು ಅರಿತವರಾಗಿ ಯಜ್ಞವನ್ನು ಆಚರಿಸುವ ಮೂಲಕ ವಿಮಾನ ಮುಂತಾದ ಯಾನ ಸಾಧನಗಳನ್ನು ನಿರ್ಮಿಸಿ ಅವುಗಳ ಚಾಲನೆಯನ್ನು ಮಾಡಿ ದುಃಖಗಳನ್ನು ದೂರ ಮಾಡಿ ಶತ್ರುಗಳ ಮೇಲೆ ವಿಜಯವನ್ನು ಪಡೆಯಿರಿ. ಈ ರೀತಿಯಾಗಿ ಅಗ್ನಿಯು ಒಂದು ಕಡೆ ನಮಗೆ ಬೇಕಾದಂತಹ ಅವಶ್ಯಕ ವಸ್ತುಗಳನ್ನು ಇವು ವಿಮಾನ ಯಾನಾದಿ ಸಾಧನಗಳನ್ನು ನಿರ್ಮಿಸಿ ಅವುಗಳ ಮೂಲಕ ನಮಗೆ ಅವಶ್ಯವಾದಂತಹ ಸಂಚಾರವೇ ಮುಂತಾದಂತಹ ಕ್ರಿಯೆಗಳಿಗೆ ಅವಕಾಶ ಮಾಡಿಕೊಡುವುದು ಹಾಗೂ ಶತ್ರುಗಳ ಮೇಲೆ ವಿಜಯವನ್ನು ಪಡೆಯುವುದಕ್ಕೂ ಈ ಕಾರಣದಿಂದಾಗಿ ಈ ಯಜ್ಞಗಳು ನಿರಂತರವಾಗಿ ಸಾಗುವುದಕ್ಕಾಗಿ ವಿದ್ವಾಂಸರ ಉನ್ನತಿಯನ್ನು, ಮೂರ್ಖತೆಯ ನಾಶವನ್ನು, ಸರ್ವಶತ್ರುಗಳ ನಿವಾರಣೆಗಾಗಿಯೂ ರಾಜ್ಯವನ್ನು ಅಭಿವೃದ್ಧಿಗೊಳಿಸುವುದಕ್ಕಾಗಿಯೂ ಯಜ್ಞವನ್ನು ನಾವು ಆಚರಿಸಬೇಕಾಗುತ್ತದೆ. ಸಮರ್ಪಣಾ ಭಾವದಿಂದ ಇದನ್ನು ಆಚರಿಸಬೇಕಾಗುತ್ತದೆ. ಆ ಕಾರಣಕ್ಕಾಗಿ ಯಜ್ಞಗಳನ್ನು ಆಚರಿಸುವುದಕ್ಕಾಗಿ ನಾವು ವೇದವಿದ್ಯೆಯನ್ನು ಸ್ವೀಕರಿಸಬೇಕಾಗುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.